ಫ್ರೆಂಡ್ಸ್ ನಮಸ್ತೆ. ಫ್ರೆಂಡ್ಸ್, ಈ ದಿನದ ಜುಲೈ 24, 2025 ಈ ದಿನದ the Hindu English ದಿನಪತ್ರಿಕೆಯಿಂದ ಒಂದಷ್ಟು ಇಂಗ್ಲಿಷ್ ಪದಗಳನ್ನ ಈ ವಿಡಿಯೋದಲ್ಲಿ ಕಲಿಯೋಣ. ಮೊದಲ ಪದ ಫ್ರೆಂಡ್ಸ್ nudge, NUDGE. Nudge ಅಂತಂದ್ರೆ ಎರಡು ಅರ್ಥ ಇದೆ ಫ್ರೆಂಡ್ಸ್. ಮೊದಲನೇ ಅರ್ಥ ಪುಷ್ ಮಾಡೋದು, ಸ್ಲೈಟ್ ಆಗಿ ಯಾರನ್ನ ಹಿಂದೆಯಿಂದ ತಳ್ಳೋದೇನಿದೆ ಇದಕ್ಕೆ ನರ್ಜ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ದೇವಸ್ಥಾನದ ಎದುರುಗಡೆ, ಮೈಸೂರಿನ ಚಾಮುಂಡಿ ಬೆಟ್ಟದ ದೇವಸ್ಥಾನದ ಎದುರುಗಡೆ ನೀವು ಬೆಳಬೆಳಗ್ಗೆನೆ ಎದ್ದು ಕ್ಯೂ ಅಲ್ಲಿ ನಿಂತಿದ್ದ ದೇವರ ದರ್ಶನಕ್ಕೆ, ನೀವು ನಿದ್ದೆ ಮಾಡ್ತಾ ಹಂಗೆ ನಿಂತಿದ್ದಾಗ ಯಾರಾದ್ರೂ ಹಿಂದೆಯಿಂದ ಮುಂದೆ ಹೋಗಿ ಅಂತ ತಳ್ಳೋದೇನಿದೆ ಇದಕ್ಕೆ ನರ್ಜ್ ಅಂತ ಕರೀತಾರೆ. ಈಗ ಬಸ್ಸಲ್ಲೂ ಅಷ್ಟೇ, ಬಸ್ಸಲ್ಲಿ ತುಂಬಾ ರಶ್ ಆಗಿದೆ, ಓಕೆ, ಯಾರನ್ನಾದ್ರೂ ಮುಂದೆ ಹೋಗಿ ಅಂತ ಹೇಳೋದಕ್ಕೆ ಅವ್ರನ್ನ ಸ್ವಲ್ಪ ಸ್ಲೈಟ್ ಆಗಿ ಪುಷ್ ಮಾಡಿ ಸ್ವಲ್ಪ ಮುಂದೆ ಹೋಗಿ ಅಂತ ಹೇಳೋದೇನಿದೆ ಅದಕ್ಕೆ ನರ್ಜ್ ಅಂತ ಕರಿತೀವಿ. Somebody nudged me from behind ಅಂತಂದ್ರೆ ಯಾರೋ ನನ್ನನ್ನ ಹಿಂದೆಯಿಂದ ಪುಷ್ ಮಾಡಿದ್ರು, ತಳ್ಳಿದ್ರು. ಎರಡನೇ ಅರ್ಥ ಫ್ರೆಂಡ್ಸ್ ಪ್ರೋತ್ಸಾಹಿಸು, ಎಂಕರೇಜ್ ಮಾಡೋದು. ಫ್ರೆಂಡ್ಸ್, ಈ ಕರೋನಾದ ಸಂದರ್ಭದಲ್ಲಿ ಜನರನ್ನ ಆಸ್ಪತ್ರೆಗಳಿಗೆ ಬರುವಂತೆ ಪ್ರೋತ್ಸಾಹಿಸೋದಕ್ಕೆ, ವ್ಯಾಕ್ಸಿನೇಷನ್, ಜನರು ಆಸ್ಪತ್ರೆಗಳಿಗೆ ಬಂದು ವ್ಯಾಕ್ಸಿನೇಷನ್ ಅನ್ನ ತೆಗೆದುಕೊಳ್ಳುವಂತೆ ಪ್ರೋತ್ಸಾಹ ಮಾಡೋದಕ್ಕೆ ಸರ್ಕಾರ ಅನೇಕ ಇನಿಷಿಯೇಟಿವ್ಸ್ ಅನ್ನ, ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತು. ಫಾರ್ ಎಕ್ಸಾಂಪಲ್, ಈಗ ಸೆಲೆಬ್ರಿಟೀಸ್ ಗಳನ್ನ, ಫಿಲಮ್ ಆಕ್ಟರ್ಸ್ ಗಳನ್ನ ಬಳಸ್ಕೊಂಡು ನಾನು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡಿದ್ದೀನಿ, ನೀವು ಬಂದು ಹಾಕ್ಸ್ಕೊಳ್ಳಿ ಅಂತ ಆ ರೀತಿ ಪ್ರೋತ್ಸಾಹ ಮಾಡೋದಕ್ಕೆ ನರ್ಜ್ ಅಂತ ಕರಿತೀವಿ. ಈಗ SC ST ಸಮುದಾಯಕ್ಕೆ ಅನೇಕ ಸ್ಕಾಲರ್ಶಿಪ್ ಸ್ಕೀಮ್ಗಳಿದೆ, ಎಜುಕೇಶನ್ ಸ್ಕೀಮ್ಗಳಿದೆ. ಇದರ ಉದ್ದೇಶ ಅವರ ಹೈಯರ್ ಎಜುಕೇಶನ್ ಅನ್ನ ಪ್ರೋತ್ಸಾಹ ಮಾಡೋದು. To nudge their higher education, to promote, to encourage, to nudge. Friends, ನರ್ಜ್ಗೆ ಎರಡು ಅರ್ಥ. ಒಂದು ಹಿಂದೆಯಿಂದ ಪುಷ್ ಮಾಡೋದು, ತಳ್ಳೋದು. ಇನ್ನೊಂದು ಫ್ರೆಂಡ್ಸ್ ಎಂಕರೇಜ್ ಮಾಡೋದು, ಪ್ರೋತ್ಸಾಹ ನೀಡುವುದು. ಫ್ರೆಂಡ್ಸ್, ಎರಡನೇ ಪದ corpses, CORPSES. Corpses ಅಂತಂದ್ರೆ ಫ್ರೆಂಡ್ಸ್ ಸತ್ತ ದೇಹ, ಒಬ್ಬ ವ್ಯಕ್ತಿದಾಗಿರ್ಬೋದು, ಮನುಷ್ಯಂದಾಗಿರ್ಬೋದು ಅಥವಾ ಪ್ರಾಣಿಗಳದಾಗಿರ್ಬೋದು. ಸತ್ತ ದೇಹ ಏನಿದೆ ಅದಕ್ಕೆ ಕಾರ್ಪ್ಸಸ್ ಅಂತ ಕರಿತೀವಿ. ನಿನ್ನೆ ಇಂಥದ್ದೇ ಒಂದು ಸಿಮಿಲರ್ ಪದವನ್ನ ಕಲ್ತ್ವಿ, ಮಾರ್ಟಲ್ ರಿಮೈನ್ಸ್ ಅಂತ. ಸೇಮ್ ಅರ್ಥ, ಮೃತದೇಹ. ಫ್ರೆಂಡ್ಸ್, ಈ ಯುದ್ಧ ಪೀಡಿತ ಗಾಜಾ, ಈಗ ಗಾಜಾದಲ್ಲಿ ಯುದ್ಧ ನಡೀತಾ ಇದೆ, ಯುಕ್ರೇನ್ ಅಲ್ಲಿ ಯುದ್ಧ ನಡೀತಾ ಇದೆ, ಯುದ್ಧ ಪೀಡಿತ ಪ್ರದೇಶಗಳೇನಿದೆ ಅಲ್ಲಿ, ಮತ್ತೆ ಈ ನೈಸರ್ಗಿಕ ವಿಕೋಪಗಳು ಜರುಗುತ್ತಲ್ಲ, ಭೂಕಂಪ, ಜ್ವಾಲಾಮುಖಿ, ಇಂತಹ ನೈಸರ್ಗಿಕ ವಿಕೋಪಗಳು ಜರುಗಿದಂತಹ ಸ್ಥಳಗಳಲ್ಲಿ ಕಾರ್ಪ್ಸಸ್ ಫ್ರೆಂಡ್ಸ್, ಸತ್ತ ದೇಹಗಳು, ಪ್ರಾಣಿಗಳದ್ದು, ವ್ಯಕ್ತಿಗಳದ್ದು ಮೃತ ದೇಹಗಳು ಅಲ್ಲಲ್ಲಿ ಬಿದ್ದಿರುತ್ತೆ ಫ್ರೆಂಡ್ಸ್. ಸೊ ಅದಕ್ಕೆ ಈ ಹೆಡ್ಲೈನ್ ಅಲ್ಲಿ ಕಾರ್ಪ್ಸಸ್, ಗಾಜಾ ಅನ್ನುವಂತಹ ನಗರದಲ್ಲಿ ಕಾರ್ಪ್ಸಸ್ ಕಾಮನ್ನು, ಅವು Vanish. ನೆಕ್ಸ್ಟ್ ಪದ Vanish ಅಂತ ಕಲಿಯೋಣ. Vanish ಆಗ್ತಾ ಇದೆ ಅನ್ನೋದು ಈ ಹೆಡ್ಲೈನ್ ನ ಅರ್ಥ ಫ್ರೆಂಡ್ಸ್. ಸೊ ಕಾರ್ಪ್ಸಸ್ ಅಂತಂದ್ರೆ ವ್ಯಕ್ತಿದು ಅಥವಾ ಪ್ರಾಣಿಗಳದು ಸತ್ತ ದೇಹ. ಫ್ರೆಂಡ್ಸ್, ಮೂರನೇ ಪದ vanish, VANISH. Vanish ಅಂತಂದ್ರೆ ಫ್ರೆಂಡ್ಸ್ ಕನ್ನಡದಲ್ಲಿ ಕಣ್ಮರೆಯಾಗು ಅನ್ನುವಂತ ಅರ್ಥ ಬರುತ್ತೆ. ಅದಕ್ಕೆ ಮತ್ತೊಂದು ಪದ ಇದೆ ಡಿಸಪಿಯರ್. ಅಪಿಯರ್ ಅಂತಂದ್ರೆ ಕಾಣಿಸ್ಕೊಳ್ಳೋದು, ಡಿಸಪಿಯರ್ ಅಂತಂದ್ರೆ ಕಣ್ಮರೆಯಾಗೋದು. ಫ್ರೆಂಡ್ಸ್, ಈ ಎರಡನೇ ಮಹಾಯುದ್ಧದ ನಂತರ, ಸೆಕೆಂಡ್ ವರ್ಲ್ಡ್ ವಾರ್ ಆದಮೇಲೆ ಫ್ರೆಂಡ್ಸ್, ಭಾರತದ ಇತಿಹಾಸದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಏನಾದ್ರು ಅನ್ನುವುದು ಇದುವರೆಗೂ ಒಂದು ನಿಗೂಢ, ಒಂದು ಮಿಸ್ಟರಿ. ಯುದ್ಧದ ನಂತರ ಸುಭಾಷ್ ಚಂದ್ರ ಬೋಸ್ ಅವರು ಕಣ್ಮರೆಯಾದ್ರು. He disappeared after Second World War. Friends, 6, 6:30 ಆಗ್ತಾ ಇದ್ದಂಗೆನೆ ಸೂರ್ಯ ಏನಾಗ್ತಾನ? ಕಣ್ಮರೆ ಆಗ್ತಾನೆ, Vanish. ಸೊ ಫ್ರೆಂಡ್ಸ್, Vanish ಅಂತಂದ್ರೆ ಕಣ್ಮರೆ ಆಗೋ. ಫ್ರೆಂಡ್ಸ್, ಈ ಹೆಡ್ಲೈನ್ ಪ್ರಕಾರ ಗಾಜಾದಲ್ಲಿ ಕಾರ್ಪ್ಸಸ್, ಡೆಡ್ ಬಾಡಿಗಳು ಕಣ್ಮರೆ ಆಗ್ತಾ ಇದೆ. ಯಾರು ಕೇಳೋರಿಲ್ಲ, ಯಾರು ನೋಡೋರಿಲ್ಲ, ಡೆಡ್ ಬಾಡಿಗಳು Vanish ಆಗ್ತಾ ಇದೆ ಅಂತ ಈ ಹೆಡ್ಲೈನ್ ಹೇಳ್ತಾ ಇದೆ ಫ್ರೆಂಡ್ಸ್. ನೆಕ್ಸ್ಟ್ ಪದ ಬಂದು volatility, VOLATILITY. Volatility ಅಂತಂದ್ರೆ ಫ್ರೆಂಡ್ಸ್ ಅಸ್ಥಿರತೆ, ತುಂಬಾ ಏರಿಳಿತ, ತುಂಬಾ ಚಂಚಲತೆ ಇರತಕ್ಕಂತಹ ಸ್ಥಿತಿಗತಿ, ಸನ್ನಿವೇಶ ಏನಿದೆ ಅದಕ್ಕೆ ಇಂಗ್ಲಿಷ್ನಲ್ಲಿ Volatility ಅಂತ ಕರಿತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಬಾಂಗ್ಲಾದೇಶವನ್ನ ತೆಗೆದುಕೊಳ್ಳಿ. ಅಲ್ಲಿನ ರಾಜಕೀಯ ಸ್ಥಿತಿಗತಿಯನ್ನ ಗಮನಿಸಿದ್ರೆ ಫ್ರೆಂಡ್ಸ್ ತುಂಬಾ ಏರಿಳಿತ ಇದೆ, ತುಂಬಾ ಅಸ್ಥಿರತೆ ಇದೆ. ಪೊಲಿಟಿಕಲ್ Volatility, ರಾಜಕೀಯ ಅಸ್ಥಿರತೆ. ಮತ್ತೊಂದು ಎಕ್ಸಾಂಪಲ್ ಫ್ರೆಂಡ್ಸ್, ಈ ಷೇರು ಮಾರುಕಟ್ಟೆಯನ್ನ ತೆಗೆದುಕೊಳ್ಳಿ. ಷೇರು ಮಾರುಕಟ್ಟೆಯಲ್ಲಿ ಫ್ರೆಂಡ್ಸ್ ಯಾವಾಗ ಪ್ರಾಫಿಟ್ ಆಗುತ್ತೆ, ಯಾವಾಗ ಲಾಸ್ ಆಗುತ್ತೆ ಹೇಳಕ್ಕಾಗಲ್ಲ ಫ್ರೆಂಡ್ಸ್. ಷೇರು ಮಾರುಕಟ್ಟೆಯಲ್ಲಿ ಹಣಕಾಸಿನ ವಿಷಯ ಬಂದಾಗ ಫ್ರೆಂಡ್ಸ್ ತುಂಬಾ ಅಸ್ಥಿರತೆ ಇರುತ್ತೆ, ತುಂಬಾ ಏರಿಳಿತ ಇರುತ್ತೆ. So financial volatility. So friends, volatility ಅಂತಂದ್ರೆ ಅಸ್ಥಿರತೆ ಅಥವಾ ಏರಿಳಿತ. ಫ್ರೆಂಡ್ಸ್, ಕಡೆಯ ಪದ ಬಂದು Verdict. Verdict ಅಂತಂದ್ರೆ ಫ್ರೆಂಡ್ಸ್ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ನೀಡತಕ್ಕಂತಹ ಅಂತಿಮ ತೀರ್ಪು, ಅಂತಿಮ ಜಡ್ಜ್ಮೆಂಟ್ ಏನಿದೆ ಅದಕ್ಕೆ Verdict ಅಂತ ಕರಿತೀವಿ.
ಫಾರ್ ಎಕ್ಸಾಂಪಲ್, ಈಗ ನ್ಯಾಯಾಲಯ ನೆಕ್ಸ್ಟ್ ವೀಕ್ ತನ್ನ ಅಂತಿಮ ತೀರ್ಪನ್ನ ಘೋಷಿಸುತ್ತೆ. Court will declare its verdict next week. So friends, verdict ಅಂತಂದ್ರೆ ಅಂತಿಮ ತೀರ್ಪು. ಫ್ರೆಂಡ್ಸ್, ಈ ದಿನದ ವಿಡಿಯೋದಿಂದ ನಾವು ಈ 5 ಪದಗಳನ್ನ ಕಲ್ತ್ವಿ. Nudge ಅಂತಂದ್ರೆ ತಳ್ಳು, ಪ್ರೋತ್ಸಾಹಿಸು. Corpses ಅಂತಂದ್ರೆ ಒಬ್ಬ ವ್ಯಕ್ತಿಯ ಅಥವಾ ಪ್ರಾಣಿಯ ಮೃತದೇಹ. Vanish ಅಂತಂದ್ರೆ ಮಾಯ ಆಗ್ಬಿಡೋದು, ಕಣ್ಮರೆ ಆಗ್ಬಿಡೋದು. Volatility ಅಂತಂದ್ರೆ ಅಸ್ಥಿರತೆ. Verdict ಅಂದ್ರೆ ಏನು ಫ್ರೆಂಡ್ಸ್? ಪ್ಲೀಸ್ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಈ ರೀತಿ ಕನ್ನಡ ಭಾಷೆಯ ಮೂಲಕ ಇಂಗ್ಲಿಷ್ ಅನ್ನ ಕಲಿಯೋದಕ್ಕೆ, ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you friends.